ಜೈ ಜೈ ಭೀಮ್ ಬಾಬಾ ಜೈ ಜೈ ಭೀಮ್.
ವಿಶ್ವಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್. ಆ ಬಂಧುಗಳೇ, ಏನು ನಾವು ಕಳೆದ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಪ್ರತಿ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆನ ಸ್ವಚ್ಛ ಮಾಡುವಂಥ ಕಾರ್ಯಕ್ರಮದಲ್ಲಿ ಭಾಳಷ್ಟು ಮಹಿಳೆಯರು, ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಸೇರಿ ಈ ಭಾಗದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡ್ಕೊಂಬರ್ತಾಯಿದ್ದೀವಿ. ಇವತ್ತು ಅಂತಿಮವಾಗಿ ಈ ಒಂದು ಬೆಂಗಳೂರು ಪೂರ್ವ ತಾಲೂಕಿನಲ್ಲಿ ತಾಲೂಕು ಕಚೇರಿ ಮುಂದೆ ಇರ್ತಕ್ಕಂಥ ಆ, ಇವತ್ತಿನ ಇಲ್ಲಿ ಈ ಕಾರ್ಯಕ್ರಮ ಇವತ್ತಿಗೆ ಇಲ್ಲಿಗೆ ಅಂತಿಮವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಇದಾದ ನಂತರ ನಾವು ಮುಂಬೈಗೆ ಹೋಗೋಂಥ ಕಾರ್ಯಕ್ರಮ ನಾಳೆ ನಮಗೆಲ್ಲರಿಗೂ. ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದರೆ, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿ, ಒಂದು ಕೆಳ ಸಮುದಾಯದಲ್ಲಿ ಹುಟ್ಟಿ, ಹಿಂದೆ ಏನು ಈ ಶೋಷಿತ ಸಮಾಜ ನೋಡ್ತಾ ಆ, ನಮ್ಮ ನೋಡ್ತಾ ಇದ್ದಂಥ ಸಮಾಜ ಯಾವ ರೀತಿ ಇತ್ತು ಅಂದರೆ, ಭಾಳ ಅತಿ ಸಣ್ಣ ಮಟ್ಟದಲ್ಲಿ ಒಂದು ಕೀಳಾಗಿ, ಮತ್ತು ನಾವು ಬರೇ ಒಂದು ಗುಲಾಮರಾಗಿ, ಬೇರೆಯವರ ಒಂದು ಅಡಿಯಾಳಾಗಿ ಆ ರೀತಿ ನಮ್ಮನ್ನು ನೋಡ್ತಾ ಇದ್ರು. ಏನಂದರೆ, ಯಾರು ಈ ದೇಶದಲ್ಲಿ ಉನ್ನತವಾಗಿದ್ದಾರೆ, ಜಮೀನ್ದಾರ ಇದ್ದಾರೆ, ಆ, ಶ್ರೀಮಂತರಿದ್ದಾರೆ, ಅವರ ಸೇವಕರಾಗಿ ಇರಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ಆಮೇಲೆ ನಾವೆಲ್ಲೂ ಕೂಡ ಆ, ದಾರಿಯಲ್ಲಿ ನೆಮ್ಮದಿಯಾಗಿ ಓಡಾಡೋಂಥ ಪರಿಸ್ಥಿತಿ ಇರಲಿಲ್ಲ. ಯಾರು ವಿರುದ್ಧವಾಗಿ ಮಾತಾಡೋಂಥ ಪರಿಸ್ಥಿತಿ ಇರಲಿಲ್ಲ. ಯಾರು ಬ ಈ ಒಂದು ಕ ಒಂದು ಖಂಡಿಸಿ ಮಾತಾಡೋ ದ- ಇದು ಕೂಡ ಧೈರ್ಯ ಇರ್ತಾ ಇರಲಿಲ್ಲ. ಅಂಥ ಒಂದು ಇದರಲ್ಲಿ ಈ ಒಂದು ದೇಶಕ್ಕೆ ಒಬ್ಬ ಶೋಷಿತರ ಸೂರ್ಯನಾಗಿ ಹುಟ್ಟಿದ್ದು ಬ- ಬಂದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಹುಟ್ಟಿ ಅವರು ಈ ದೇಶದಲ್ಲಿರ್ತಕ್ಕಂಥ ಅನೇಕ ತಾರತಮ್ಯಗಳನ್ನು ಮನಗಂಡು, ಅವರು ಬಾಲ್ಯದಿಂದನೇ ಇದ್ರ ಬಗ್ಗೆ ಎಲ್ಲ ಅವ್ರಿಗೆ ಎಷ್ಟು ಶಕ್ತಿ ಮತ್ತು ಇದು ಜ್ಞಾನ ಇತ್ತು ಅಂದರೆ, ಅವರು ಎಲ್ಲ ಆ ಚಿಕ್ಕ ವಯಸ್ಸಿನಲ್ಲೇ ಭಾಳಷ್ಟು ಒಂದು ದೊಡ್ಡ ಮಟ್ಟದ ಒಂದು ತೀರ್ಮಾನಗಳನ್ನು ಮಾಡ್ತಾಯಿದ್ರು. ಅವ್ರಿಗೆ ಏನು ಆ, ಇದು ಪೆ- ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರು ಏನು ಭೀಮಾಬಾಯಿ ಮತ್ತು ರಾಮ್ಜಿ ಸಕ್ಪಾಲ್ ಅವರ ಹದಿನಾಲ್ಕನೇ ಮಗನಾಗಿ ಹುಟ್ಟಿ, ಅವರು ಆ ಬಾಲ್ಯದಿಂದಲೇ ಆ ವಿದ್ಯಾಭ್ಯಾಸ ಬಗ್ಗೆ, ಯಾಕಂದರೆ ಜ್ಞಾನ ಇದ್ದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ಎಲ್ಲ ತಿಳ್ಕೊಂಡಿದ್ರೆ, ವಿಚಾರ ತಿಳ್ಕೊಂಡಿದ್ರೆ ನಾವು ಮಾತಾಡೋಕ್ಕಾಗ್ಬೋದು ಅಂತೇಳಿ ಅವರು ಚಿಕ್ಕ ವಯಸ್ಸಿನಲ್ಲಿ ನಿರ್ಧಾರ ಮಾಡಿ ಆ ಓದಲಿಕ್ಕೆ ಭಾಳಷ್ಟು ಶ್ರಮಪಟ್ಟು ವಿದೇಶಗಳಲ್ಲಿ ಹೋಗಿ ಅಪಾರವಾದಂಥ ಪಾಂಡಿತ್ಯವನ್ನು ಗಳಿಸಿ, ಮತ್ತು ಭಾರತದ ಇಲ್ಲಿರ್ತಕ್ಕಲ್ಲ ಏನು ತಾರತಮ್ಯಗಳ ಆ ಅವಕಾಶನೇ ಏನು ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಧರ್ಮದವ್ರಿಗೂ ಸಮಾಧಾನವಂತ, ಯಾರಿಗೂ ಕೂಡ ಏರುಪೇರು ಆಗದಿರಂಗೆ, ಯಾರಿಗೂ ತಾರತಮ್ಯ ಆಗದ ರೀತಿಯಲ್ಲಿ ಸಮಾಧಾನ ಅಂತ ಅವಕಾಶವನ್ನು ಸಂವಿಧಾನದಲ್ಲಿ ಕೊಟ್ಟರು. ಆದರೆ ಆ ಸಂವಿಧಾನನ ಸ್- ಪರಿಪೂರ್ಣವಾಗಿ ಜಾರಿ ಮಾಡುವಲ್ಲಿ ಸರ್ಕಾರಗಳು ವಿಫಲವಾಗಿದ್ದಾವೆ. ಹಾಗಾಗಿ ಮ ಈಗಾಗಲೇ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಯಾಕಂದರೆ ನಾವು ಎಲ್ಲ ರಂಗದಲ್ಲೂ ಕೂಡ ನಾವು ಮುಂದೆ ಬರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆ ಇತ್ತು, ಈ ದೇಶದ ಶೋಷಿತ ವರ್ಗ ಈ ಆಳುವ ದೊರೆಗಳಾಗಬೇಕು, ಆ ಅಧಿಕಾರ ಹಿಡಿಯಬೇಕು, ಎಲ್ಲ ರಂಗದಲ್ಲಿ, ಶಿಕ್ಷಣದಲ್ಲಿ ಆಗ್ಬೋದು, ಉದ್ಯೋಗದಲ್ಲಿ ಆಗ್ಬೋದು, ಪ್ರತಿಯೊಂದು ಇದರಲ್ಲೂ ಕೂಡ ಈ ಸಮುದಾಯ ಮುಂದೆ ಬರಬೇಕು ಅಂತೇಳಿ ಅವಕಾಶವನ್ನು ಕಲ್ಪಿಸ್ಕೊಟ್ರು ಸಂವಿಧಾನದಲ್ಲಿ. ಹಂಗಾಗಿ ನಾವು ಪ್ರತಿ ವರ್ಷ ಅವರು ನೆನೆಯುವಂಥ ಕೆಲಸ. ಯಾಕಂದರೆ ಇವತ್ತು ನಾವೆಲ್ಲ ಕೂಡ ಏನಾನ ಇವತ್ತು ನೆಮ್ಮದಿಯಾಗಿದ್ದೀವಿ, ನೆಮ್ಮದಿಯಾಗಿ ಬಾಳ್ತಾ ಇದ್ದೀವಿ. ಇವತ್ತು ನಮ್ಗೆ ಅಧಿಕಾರ, ಸೂಟು ಬೂಟು, ಇನ್ನೊಂದು ಮತ್ತೊಂದು ಏನೇ ಸಿಕ್ಕಿದ್ರು ಕೊಡೋದು ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಿಂದ ಅಂತೇಳಿ ಇವತ್ತು ಅವರ ಋಣ ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕೆಳ ಸಮುದಾಯದ ಮೇಲೆ ಇದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ದಿ ದಿವಂಗತ ಜಿಗಣಿ ಶಂಕರ್ ಅವರು ಒಂದು ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಭಾಳಷ್ಟು ಯುವಕರು ಬೇರೆ ಬೇರೆ ತೀರ್ಥಯಾತ್ರೆಗಳಿಗೆ ಇನ್ನೊಂದು ಮತ್ತೊಂದು ಕಡೆ ಹೋಗ್ತಾರೆ. ನಾವ್ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಒಂದು ಬದುಕಿಗಾಗಿ ಒಂದು ಭದ್ರ ಬುನಾದಿಯನ್ನು ಹಾಕ್ಕೊಟ್ಟಿದ್ದಾರಲ್ಲ, ಅವರ ಒಂದು ಕಡೆ ನಾವು ಯಾಕೆ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಅವರು ಸತತವಾಗಿ ಇದನ್ನು ಮುಂಬೈ ಚಲೋ, ಚೈತ್ಯಭೂಮಿ ಚಲೋ, ದೀಕ್ಷಾ ಭೂಮಿ ಚಲೋ ಅನ್ನೋ ಕಾರ್ಯಕ್ರಮಗಳನ್ನ ಮತ್ತು ಭೀಮಾ ಕೋರೆಗಾಂವ್ ಚಲೋ ಕಾರ್ಯಕ್ರಮಗಳನ್ನ ಪ್ರೇರೇಪಿಸಿ ಇವತ್ತು ನಾವು ಸತತವಾಗಿ ಒಂದು ಹನ್ನೊಂದು ವರ್ಷಗಳಿಂದ ನಾವು ಪ್ರತಿ ವರ್ಷ ಎಲ್ಲೇ ಇದ್ದರೂ ಕೂಡ, ಎಷ್ಟೇ ಇದ್ದಿದ್ರು ನಾವು ಅಲ್ಲಿಗೆ ಹೋಗಿ ಅಲ್ಲಿ ನೋಡಿ ಯಾರನ್ನೂ ಕೂಡ ನೀವು ಬನ್ನಿಯಪ್ಪ ನೀವು ಬನ್ನಿಯಪ್ಪ ಅಂತ ಯಾರು ಆಹ್ವಾನ ಕೊಟ್ಟಿರಲ್ಲ. ಸ್ವಯಂ ಪ್ರೇರಿತವಾಗಿ ಇಡೀ ಕುಟುಂಬದ ಜೊತೆಗೆ ಬರ್ತಾರೆ. ಅಲ್ಲಿ ಇಡೀ ದೇಶದ ಮೂಲೆ ಮೂಲೆಗಳಿಂದ ಬಂದು ಲಕ್ಷಾಂತರ ಜನ ಸೇರ್ತಾರೆ. ಅಲ್ಲಿ ಯಾರಿಗೂ ಆಹ್ವಾನ ಇರಲ್ಲ, ಅವ್ರು ಯಾರಿಗೂ ಕೂಡ ಅಲ್ಲೇನು ಕರಪತ್ರ ಕೊಟ್ಟಿರಲ್ಲ, ನೀವು ಬನ್ನಿಯಪ್ಪ ಅಂತ ಏನು ಕರೆದಿರಲ್ಲ. ಆದರೆ ಎಲ್ಲರೂ ಕೂಡ ಸ್ವಯಂ ಪ್ರೇರಿತರು ಬಂದು ಅವ್ರ ಕುಟುಂಬ ಸಮೇತರು ಬಂದು ಅಲ್ಲಿ ಅವ್ರ ನಮನಗಳನ್ನು ಸಲ್ಲಿಸ್ತಾರೆ. ಮತ್ತು ಅಲ್ಲಿ ಒಂದು ಆ ಕ್ಷಣ ಕೂಡ ಅದ್ಭುತವಾದಂಥದ್ದು. ಮತ್ತು ಅದು ಒಂದು ರೀತಿ ಏನೋ ಒಂಥರ ನಮ್ಮಲ್ಲಿ ಒಂದು ಒಂದು ಇನ್ಸ್ಪಿರೇಷನ್ ಅಂತೀವಲ್ಲ, ಆ ಥರ ನಮಗೂ ಒಂದು ಒಂದು ಅಲ್ಲಿ ಆ ಅದ್ಭುತ ಕ್ಷಣ ನೋಡಿದ್ರೆ ನಮಗೇನೋ ಒಂದು ರೀತಿ ಜೀವನದಲ್ಲಿ ಏನೋ ಒಂಥರ ನಾವು ಮುಂದೆ ಸಾಧನೆ ಮಾಡ್ತೀವಿ ಅನ್ನೋ ಒಂದು ಕ ಕ ಒಂದು ಪರಿಕಲ್ಪನೆ ನಮ್ಮಲ್ಲಿ ಕೂಡ ಮೂಡ್ತಾಯಿದೆ. ಹಾಗಾಗಿ ನಾವು ಪ್ರತಿ ವರ್ಷ ತಪ್ಪದೆ ನಮ್ಮ ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಅಲ್ಲಿ ಅವರ ದರ್ಶನ ಅಲ್ಲಿ ಅವರು ಏನಂದರೆ ಪ್ರತಿಯೊಬ್ಬರು ಬಂದು ಅವರ ಒಂದು ಹೂವು ಇಡೋದ್ರ ಮೂಲಕವಾಗಿ ಅವರ ಋಣವನ್ನು ತೀರಿಸ್ತು, ನಮ್ಮದು ಅವ್ರ ಋಣ ನಮ್ಮ ಮೇಲೆ ಇದೆ ಅಲ್ವಾ, ಆ ಋಣ ತೀರಿಸಲಿಕ್ಕೆ ನಾವು ಹೋಗಿ ಅವ್ರಿಗೆ ಒಂದು ಕೃತಜ್ಞತೆ ಸಲ್ಲಿಸಬೇಕು ಅನ್ನೋ ಮನೋಭಾವದಿಂದ ಇವತ್ತು ನಾವು ಏನು ಈ ಸಮುದಾಯ ಕತ್ತಲಲ್ಲಿದ್ದಂಥ ಸಮುದಾಯನ ಇವತ್ತು ಬೆಳಕಿನೆಡೆಗೆ ತಂದಂದ್ರೆ ಅದಕ್ಕಾಗಿ ನಾವು ಇವತ್ತು ಬೆಳಕಿನ ಕಿರಣ ಹಚ್ಚೋದ್ರ ಮೂಲಕವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಯಾಕಂದರೆ ಭಾಳಷ್ಟು ಇವತ್ತು ಏನಾದ್ರು ಪ್ರಪಂಚದಲ್ಲಿ ಅತಿ ಪ್ರತಿಮೆಗಳಿದ್ದಾವೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ. ಇವತ್ತು ಇಡೀ ವಿಶ್ವನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜ್ಞಾನವನ್ನು, ಅವರ ವಿಚಾರವನ್ನು ಎಲ್ಲರೂ ಕೂಡ ಹೊಗಳ್ತಾರೆ. ಆ ಇಲ್ಲಿ ಕೂಡ ನಾವು ಕೂಡ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿರೋದ್ರಿಂದ ನಾವು ಕೂಡ ನಮ್ಮ ಸಂಘಟನೆ ಕಾರ್ಯಕರ್ತರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಅಲ್ಲಿ ಸಮಾಧಿ ಬಳಿ ಹೋಗಿ ಅವ್ರ ನಮನ ಸಲ್ಲಿಸುವಂಥ ಕಾರ್ಯಕ್ರಮ ನಾವು ಸತತವಾಗಿ ಮುಂದುವರ್ಸ್ಕೊಂಡ್ಬರ್ತಾ ಇದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಏನು ನಾವು ಇಪ್ಪತ್ತೊಂಬತ್ತರಿಂದ ಇಲ್ಲಿ ತನಕ ಕಾರ್ಯಕ್ರಮ ಮಾಡೋದಕ್ಕೆ ನನಗೆ ಎಲ್ಲ ರೀತಿಯಲ್ಲಿ ಸಹಕಾರ ನೀಡಿದಂಥ ಎಲ್ಲ ಮುಖಂಡರುಗಳಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ನಾನು ವಂದಿಸಿ ನನ್ನ ಇವತ್ತು ಈ ಕಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಬಂಧುಗಳೇ, ಇಷ್ಟೊತ್ತು ನಮ್ಮ ವೆಂಕಟೇಶಣ್ಣವರು ರಾಜ್ಯ ರಿಪಬ್ಲಿಕ್ ಡೇ ಸೈನ್ಯ ರಾಜ್ಯಾಧ್ಯಕ್ಷರು ಮಾತಾಡಿದ್ದಾರೆ ಎಲ್ಲನೂ. ಈಗ ನಾವು ಹೇಳ್ಬೇಕನ್ನೋದು ಅವರು ಹೇಳ್ತಾ ಇದ್ರೆ ನಂಗೆ ಜ್ಞಾಪಕ ಬರ್ತಾ ಇತ್ತು. ನಾವು ಕೊರೆಗಾವ್ ಹೋಗಿದ್ವಿ ಹೆಣ್ಮಕ್ಳು. ಅಲ್ಲಿ ಹೆಂಗಿದೆಪ್ಪ ಅಂದರೆ ಎಲ್ಲ ಹೆಣ್ಮಕ್ಳು ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡು ಅವ್ರ ಕುಟುಂಬ ಕುಟುಂಬವಾಗಿ ಬಂದು ಅಲ್ಲಿ ಇಳಿತಾರೆ. ಮರಳು ಹಾಕಿದ್ರೆ ಮರಳು ಬೀಳಲ್ಲ ಜಾಗದಲ್ಲಿ. ಮತ್ತು ಅಲ್ಲಿ ಏನೇ ಒಂದು ಬೇರೆ ಯಾವುದೇ ಒಂದು ಮಾರಾಟಕ್ಕಿಡಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ತಂದೆ ತಾಯಿ ಫೋಟೋ ಮತ್ತು ಒಂದು ಕೊಬ್ಬರಿ ಮಿಠಾಯಿ ಇಷ್ಟೇ ಅಲ್ಲಿ ಮಾರಾಟಕ್ಕಿಡೋದು. ಆ ಸ್ಥಳಕ್ಕೆ ಹೋಗಿ ನಿಂತಾಗ ಆಗಲೇ ನಮ್ಮ ವೆಂಕಟೇಶಣ್ಣವ್ರು ಹೇಳಿರೋ ರೀತಿಯಲ್ಲಿ ಏನೋ ಒಂದು ಹುಮ್ಮಸ್ಸು ಬರುತ್ತೆ ನಮಗೆ. ಇಷ್ಟೊಂದು ಅಭಿಮಾನಿಗಳಿದ್ದಾರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಈಗ ನಾವು ನಾವು ಇಲ್ಲಿನ ಇನ್ನೂ ಅದರಲ್ಲಿ ಹೋಗಿರೋದು ಕಾಲು ಭಾಗನೇ ಫುಲ್ಲು ಬಾಬಾ ಸಾಹೇಬ್ರಿಗಾಗಿ, ಬಾಬಾ ಸಾಹೇಬ್ರು ಎಲ್ಲರಿಗಾಗಿ ಏನೆಲ್ಲ ಸ- ಹೋರಾಟಗಳ ಮುಖಾಂತರ ಕೊಡಿಸ್ಕೊಟ್ಟಿದ್ದಾರೆ, ಅದನ್ನು ನೆನಪು ಮಾಡ್ಕೊಂಡು ಹೋದರೆ ನಾ ಆ ಸ್ಥಳ ಇನ್ನೂ ಒಂದು ಎಷ್ಟೋ ಅದ್ಧೂರಿಯಾಗಿ ಇನ್ನೂ ಎಷ್ಟೋ ಚೆನ್ನಾಗಿ ಕಾಣುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲ ಹೋಗ್ಬೇಕಾಗಿರುತ್ತೆ. ಎಲ್ಲರಿಗೂ ಜೈ ಭೀಮ್ ವಂದನೆಗಳು.
ಎಲ್ಲರಿಗೂ ಜೈ ಭೀಮ್. ನಮ್ಮ ಹೆಣ್ಮಕ್ಳ ಹೆಣ್ಮಕ್ಳಿಗೆ ನಾನು ಹೇಳೋದು ಏನಂದರೆ, ನಮಗೆ ಮರ್ಯಾದೆನೇ ಇರ್ತಾರಿಲ್ಲ. ಟೇಷನ್ಗೆಲ್ಲ ಹೋಗೋದಕ್ಕೆ ನಮಗೆ ಮರ್ಯಾದೆ ಇಲ್ಲ. ಸ್ಟೇಷನ್ಗೆ ಹೋದರೆ ನಮಗೆ ಹೊರಗಡೆ ಹಾಕೋರು, ಹೋಗ್ರಮ್ಮ ನೀವು ಅಂತೇಳ್ಬಿಟ್ಟು. ಯಾವಾಗ ನಾವು ಅಂಬೇಡ್ಕರ್ ಬಾಬಾ ಅವ್ರದ್ದು ಸಂಘಟನೆಯಲ್ಲಿ ನಾವು ಸೇರ್ಕೊಂಡಿದ್ದೀರಿ, ಆವತ್ತಿಂದ ಇವತ್ತುವರೆಗೂ ನಾವು ಟೇಷನ್ಗೆ ಹೋದರೆ ನಮಗೆ ಗೌರವ ಸಿಗುತ್ತೆ. ಮತ್ತು ಕುತ್ಕೊಳ್ಳಮ್ಮ ಅಂತ ಹೇಳ್ತಾರೆ. ನಮ್ದು ಏನೇ ಸಮಸ್ಯೆ ಇದ್ರೂ ಅವರು ನಮಗೆ ಸರಿಪಡಿಸಿ ನಮಗೆ ಮನೆಗೆ ಕಳಿಸ್ತಾರೆ. ಧನ್ಯವಾದ. ಹೆಸರು ಫಾತಿಮಾ ಅಂತ.
ನನ್ನ ಹೆಸರು
ನನ್ನ ನನ್ನ ಹೆಸರು ಫಾತಿಮಾ ಅಂತ. ನಾನು ಕಾಡುಗೋಡಿ. ಮತ್ತು ಯಾವತ್ತು ನಾವು ರಿಪಬ್ಲಿಕ್ ಡೇ ಸಂಘದಲ್ಲಿ ನಾವು ಯಾವಾಗ ಸೇರ್ಕೊಂಡಿದ್ದೀರಿ ಆವತ್ತಿನಿಂದನೂ ಅಷ್ಟೇ. ನಮಗೆ ಇವಾಗ ಸ್ಟೇಷನ್ಗೆ ಹೋದರೆ ನಮಗೆ ಮರ್ಯಾದೆ ಕೊಡ್ತಾ ಇರಲಿಲ್ಲ. ಆಚೆ ಕಡೆ ಹೋಗಮ್ಮ ಅಂತೇಳ್ಬಿಟ್ಟು ಗಂಟ್ಲೆ ಗಂಟ್ಲೆ ನಮಗೆ ಕುಂಡ್ರಿಸೋರು. ಊಟ ಇಲ್ಲ, ನೀರಿಲ್ಲ, ಒಳಗಡೆ ಕುಂಡ್ರು ಕುತ್ಕೊಳಕ್ಕೂ ನಮಗೆ ಕೊಡ್ತಾ ಇರಲಿಲ್ಲ ಅವರು, ಪೊಲೀಸವರು ಆಗಲಿ ಸಾಹೇಬರಾಗಲಿ. ಈಗ ಯಾವತ್ತು ನಾವು ಸಂಘಟನೆಯಲ್ಲಿ ನಾವು ಇದ್ದೀರಿ, ನಾವು ಸ್ಟೇಷನ್ ಒಳಗಡೆ ಕಾಲಿಕ್ಕಿದ್ರೆ ಏಯ್ ಅವ್ರ ಸಂಘಟನೆ ಅವರು ಒಳಗಡೆ ಕಳಿಸ್ರಿ ಕಳಿಸ್ರಿ ಅಂತೇಳ್ಬಿಟ್ಟು ನಮಗೆ ನಮ್ದು ಏನೋ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡಿ ನಮಗೆ ಕಳಿಸ್ತಾರೆ. ಜೈ ಭೀಮ್.
ಹೆಣ್ಣು ಗಂಡು ಅಂತ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಸಮಾನತೆ ಹಕ್ಕನ್ನು ತಂದುಕೊಟ್ಟಿರೋರು. ಹಾಗಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ಕೊಂಡು.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರವಾಗಲಿ, ಅಮರವಾಗಲಿ. ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಮರವಾಗಲಿ, ಅಮರವಾಗಲಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಮತ್ತೆ ಭಾಗ್ಯಲಕ್ಷ್ಮಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಪಾಪ ಬೆಂಗಳೂರಿಂದ ಆ, ಈ ಬಂದಿದ್ದಾರೆ. ಅವರಿಗೆ ಸಂಘಟನೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ.
ಅದು ಬರ್ಬೇಕಲ್ಲ.
ಜಿಂದಾಬಾದ್ ಜಿಂದಾಬಾದ್.
ಬಾಬಾ ಸಾಹೇಬ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಜಿಂದಾಬಾದ್ ಜಿಂದಾಬಾದ್.
ಅಂಬೇಡ್ಕರ್ ಜಿಂದಾಬಾದ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅಮರವಾಗಲಿ, ಅಮರವಾಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಮರವಾಗಲಿ, ಅಮರವಾಗಲಿ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಮರವಾಗಲಿ, ಅಮರವಾಗಲಿ.
ಸಂವಿಧಾನದ ಶಿಲ್ಪಿ, ಅಮರ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಅಮರವಾಗಲಿ, ಅಮರವಾಗಲಿ.
ವಿಶ್ವಜ್ಞಾನಿ ಅಂಬೇಡ್ಕರ್ ಅವರು.
ಅಮರವಾಗಲಿ, ಅಮರವಾಗಲಿ.
ವಿಶ್ವಖ್ಯಾತಿ ಅಂಬೇಡ್ಕರ್ ಅವರು.
ಅಮರವಾಗಲಿ, ಅಮರವಾಗಲಿ.